ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ BS motivational YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ B.Ed ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಯನ್ನ ಸಿದ್ಧತೆಯನ್ನ ಮಾಡೋದಕ್ಕೋಸ್ಕರವಾಗಿ ಪ್ರಶ್ನೆ ಪತ್ರಿಕೆಯ ಮಾದರಿ ಹೇಗಿರುತ್ತೆ ಅನ್ನುವಂಥದ್ದು ಮತ್ತು ಅದರಲ್ಲಿರುವ ವಿಭಾಗಗಳು, ಆ ಸಮಯ ನಿರ್ವಹಣೆ, ಎಷ್ಟು ಪ್ರಶ್ನೆಗಳಿರ್ತವೆ ಅದೆಲ್ಲ ವಿವರಣೆಯನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಸ್ನೇಹಿತರೆ, ನಿಮ್ಮ ಮುಂದೆ ಈಗ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನುವಂಥದ್ದನ್ನ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು B.Ed first ಸೆಮಿಸ್ಟರ್ನ ಎಕ್ಸಾಮಿನೇಷನ್, ಶಿಕ್ಷಣ ವಿಭಾಗ ಇದು ಮತ್ತು ಕಿಶೋರಾವಸ್ಥೆ ಮತ್ತು ಪ್ರೌಢಾವಸ್ಥೆ ಮನೋವಿಜ್ಞಾನ, ಚೈಲ್ಡ್ಹುಡ್ ಅಂಡ್ ಅಡೋಲೆಸೆನ್ಸ್ ಸೈಕಾಲಜಿ ಇದರ ಶೀರ್ಷಿಕೆ ಇರುವಂತದ್ದು. ಇದು ಪೇಪರ್ನ ಸಂಖ್ಯೆ PC1 ಅಂತ ಇರುವಂತದ್ದು. ಸ್ನೇಹಿತರೆ, ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ ನೋಡಿ, ಪರೀಕ್ಷೆಯ ಸಮಯ 3 ಗಂಟೆ, 3 ಅವರ್ಸ್ ಇದೆ. ಅದನ್ನ ನಾನು 180 ಮಿನಿಟ್ಸ್ ಅಂತ ಡಿವೈಡ್ ಮಾಡಿ ಹೇಗೆ ಸಮಯ ನಿರ್ವಹಣೆ ಮಾಡಿ ತಿಳಿಸಿದ್ದೀನಿ. ಸ್ನೇಹಿತರೆ, ಆ ಕಡೆ ಇದೆ ನೋಡಿ, ಮ್ಯಾಕ್ಸಿಮಮ್ ಮಾರ್ಕ್ಸ್ 80, ಪ್ರತಿ ಪತ್ರಿಕೆಯು 80 ಅಂಕಗಳನ್ನ ಹೊಂದಿರ್ತದೆ. ಈಗಾಗಲೇ ನಿಮಗೆ ಸೂಚನೆಗಳನ್ನು ಹೇಳಿರುವಂತೆ ಹೇಳಿದಲ್ಲ ನಾನು, ಸೆಕ್ಷನ್ ಏನಿರ್ತವೆ ಅಂದ್ರೆ ಎ ಇರ್ತದೆ, ಬಿ ಇರ್ತದೆ, ಸಿ ಇರ್ತದೆ. ಸೊ ಇದರಲ್ಲಿ ನಾವು ಏನಿರ್ತವೆ ಅಂತಂದ್ರೆ ಪ್ರತಿ ಈ ಪ್ರಶ್ನೆಗಳನ್ನ ನಾವೇನ್ ಮಾಡ್ತೀವಿ ಅಂತಂದ್ರೆ ರೆಸ್ಪೆಕ್ಟಿವ್ ಆಗಿ ಇಂಟರ್ನಲ್ ಚಾಯ್ಸ್ ಇರ್ತವೆ, ಆಂತರಿಕವಾದಂತ ಆಯ್ಕೆಗಳು ಇರ್ತವೆ ಅನ್ನುವಂಥದ್ದನ್ನ ನೋಡ್ಬೋದು. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ವಿಭಾಗ ಎ, ಸೆಕ್ಷನ್ ಎ ಯಲ್ಲಿ ಬರೆದಿದ್ದಾರೆ ನೋಡ್ರಿ, answer the following 4 question by availing internal choice at about 3 pages each ಅಂತ. ಅಂದ್ರೆ ವಿದ್ಯಾರ್ಥಿಯು ಆಂತರಿಕ ಆಯ್ಕೆಯನ್ನು ಉಪಯೋಗಿಸಿಕೊಂಡು ಪ್ರತಿಯೊಂದಕ್ಕೂ 3 ಪುಟಗಳಂತೆ 4 ಪ್ರಶ್ನೆಗಳಿಗೆ ಉತ್ತರ ಬರೆಯುವುದನ್ನು ನಿರೀಕ್ಷಿಸಲಾಗಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ದಯವಿಟ್ಟು ಯಾರು ಕೂಡ ಅಬೌಟ್ 3 ಪೇಜಸ್ ಅಂದ ತಕ್ಷಣ 1, 2, 3 ಪೇಜ್ ಅಂತ ಅಲ್ಲ. ಸೊ ಹೀಗಾಗಿ 10 ಅಂಕದ ಪ್ರಶ್ನೆಗೆ ಉತ್ತರ ಏನನ್ನ ಬಯಸ್ತದೆ ಅಂದ್ರೆ, ಮೊದಲು ಪ್ರಶ್ನೆಯ ಸಂಖ್ಯೆ ಹಾಕಿ, ಪ್ರಶ್ನೆಯ ಮಾರ್ಕ್ ಹಾಕಿ, ನೆಕ್ಸ್ಟ್ ಪರಿವಿಡಿಯನ್ನ ಕಡ್ಡಾಯವಾಗಿ you must and should write a index. It means if any questions ಇದ್ರೆ it is start from introduction, meaning, definition, nature, scope, conclusion, whatever that is related to the particular question. ನಿರ್ದಿಷ್ಟ ಪ್ರಶ್ನೆಗೆ ಉತ್ತರವನ್ನ ಬರೆಯುವ ಮುನ್ನ ದಯವಿಟ್ಟು ನೀವು ಪರಿವಿಡಿಯನ್ನ ಬರಿಬೇಕು. ಈ ಪೇಜ್ಗಳಿಗೆ ನೀವು ಅಂಟುಕೊಂಡು ಇರುವಂತದ್ದಲ್ಲ, ಆ ಪ್ರಶ್ನೆ ಎಷ್ಟು ಪುಟಗಳನ್ನ ಬಯಸ್ತದೋ ಆ ಅಷ್ಟು ಪುಟಗಳನ್ನ ಬರೀಬೇಕು. ಅಂದ್ರೆ ಇಲ್ಲಿ ಅದರ ಅರ್ಥ ಏನು ಅಂದ್ರೆ, ಈ 10 ಅಂಕದ ಪ್ರಶ್ನೆಗಳಿಗೆ ಕನಿಷ್ಠ 3 ಪೇಜ್ಗಳಿಗಿಂತ ಹೆಚ್ಚು ಆಗ್ಲೇಬೇಕು, ಹಾಗೆ ಆಗ್ತದೆ. ಸೊ ಹಾಗಾಗಿ ಅವರು ಹಾಗೆ ಬರೆದಿದ್ದಾರೆ. ಹಾಗಂತ ನೀವು 1, 2, 3 ಪುಟಗಳನ್ನ ಎಣಿಸಿ ಉತ್ತರ ಬರೆಯುವುದು ಅಲ್ಲ. ಇದನ್ನ ದಯವಿಟ್ಟು ತಾವು ಸರಿಯಾಗಿ ಗಮನಿಸಬೇಕು. ಸ್ನೇಹಿತರೆ, ಇಲ್ಲಿ ಒಂದು ಪ್ರಶ್ನೆ ಇದೆ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ ಎಂದರೇನು, ಅದರ ಸ್ವರೂಪ, ವ್ಯಾಪ್ತಿ ಮತ್ತು ಮಹತ್ವವನ್ನ ಸಾರಾಂಶಿಸಿ. What is the educational psychology, summarise its nature, scope and importance. ಇದು 10 ಅಂಕದ ಪ್ರಶ್ನೆ. ಅದರಲ್ಲಿ ನಾನು ಈಗಾಗಲೇ ಹೇಳಿದೆ, ಮೊದಲನೇ ಘಟಕ, ಅದರಲ್ಲಿ ಎ ಮತ್ತು ಬಿ ಅನ್ನುವಂತ ಸೆಕ್ಷನ್ ಇವೆ. ಸೊ ಹೀಗಾಗಿ ನೀವು ಇಲ್ಲಿ ಏನ್ ಮಾಡ್ಬೇಕ್ರಿ, ಎ ಆದ್ರೂ ಬಿಡಿಸ್ಬೇಕು, ಬಿ ಆದ್ರೂ ಬಿಡಿಸ್ಬೇಕು. ನಾನು ಈಗಾಗಲೇ ಪರಿವಿಡಿಯ ಬಗ್ಗೆ ಹೇಳುವಾಗ ಇಲ್ಲಿ ನೋಡಿ, ಪೀಠಿಕೆಯನ್ನ ಬರಿಬೇಕು ನೀವು, ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥವನ್ನ ಬರಿಬೇಕು, ಶೈಕ್ಷಣಿಕ ಮನೋವಿಜ್ಞಾನದ ವ್ಯಾಖ್ಯೆಯನ್ನ ಬರಿಬೇಕು, ಅದರ ಸ್ವರೂಪವನ್ನ ಬರಿಬೇಕು, ಅದರ ವ್ಯಾಪ್ತಿಯನ್ನ ಬರಿಬೇಕು, ಮಹತ್ವವನ್ನು ಬರಿಬೇಕು, ಆಮೇಲೆ ಅದನ್ನ ಸಾರಾಂಶೀಕರಿಸಲಾಗಿದೆ ಅಂತ ಬರೆದು ಕೊನೆಗೆ ಉಪಸಂಹಾರವನ್ನ ಬರಿಬೇಕು. ಇದನ್ನೇ ನಾವು ಪರಿವಿಡಿ ಅಂತ ಕರಿತೀವಿ. So when you start the write index, you should write first introduction, next meaning of the educational psychology, definition of the educational psychology and nature of educational psychology, scope of educational psychology and importance of educational psychology, and finally you have to write conclusion. That's all. So ಹೀಗೆ ಈ ಪ್ರತಿಯೊಂದು ಪ್ರಶ್ನೆಗಳನ್ನ ಇಲ್ಲಿ ನೋಡಿ, 1, 2 ಎರಡನೇ ಘಟಕಕ್ಕೆ ಸಂಬಂಧಪಟ್ಟಿರ್ತದೆ, ಮೂರನೇದು ಮೂರನೇ ಘಟಕಕ್ಕೆ ಸಂಬಂಧಪಟ್ಟಿರ್ತದೆ, ಅಂಡ್ ನಾಲ್ಕನೇದು ನಾಲ್ಕನೇ ಘಟಕಕ್ಕೆ ಸಂಬಂಧಪಟ್ಟಿರ್ತದೆ. ಇದರಲ್ಲಿ ಯಾವುದೇ ರೀತಿಯ ನಿಮಗೆ ಸಂಶಯ ಬೇಡ. There is a no doubt the first question, it is always related to the first unit, second one second unit, third one third unit, and fourth one definitely fourth unit. And when you come to the 6 marks question, 6 ಅಂಕದ ಪ್ರಶ್ನೆಗಳು, ಅದು ಎರಡನೇ ನಾವು ಮುಖ್ಯವಾದಂತ ಅಥವಾ ಸೆಕ್ಷನ್ ಬಿ ಅಲ್ಲಿ ಎರಡನೇದನ್ನ ನಾವು ನೋಡ್ಬೇಕಾದ್ರೂ ಆಗ್ಲೇ ನಿಮಗೆ ಹೇಳಿದೆ, ಅದು 4 ಅಂಕಕ್ಕೆ, ಸಾರಿ 6 ಅಂಕಗಳಿಗಿರ್ತದೆ, 4 ಪ್ರಶ್ನೆಗಳಿರ್ತವೆ. ಸೊ ಅದನ್ನ ಬಿಡಿಸುವಂತ ಸಂದರ್ಭದಲ್ಲಿಯೂ ಕೂಡ ಹೇಳಿದೆಲ್ಲ, answer the following 4 question by outlining internal choice in about 2 pages is 2 ಪುಟಗಳಿಗೆ ಮೀರದಂತ, ಅಂದ್ರೆ 2 ಪುಟಗಳಿಗಿಂತಲೂ ಹೆಚ್ಚಾದ್ರೂ ಯಾವುದು ತೊಂದರೆ ಇಲ್ಲ, ಕನಿಷ್ಠ 2 ಪುಟಗಳು ಬರಿಬೇಕು ಅನ್ನುವಂತ ಅರ್ಥದಲ್ಲಿದೆ. ಮತ್ತೆ ಅಗೇನ್ ಪುಟಗಳ ಸಂಖ್ಯೆಗೆ ನೀವು ಹೋಗಬೇಡಿ, ಉತ್ತರ ಎಷ್ಟು ಬಯಸ್ತದೋ ಅಷ್ಟನ್ನ ಬರೆಯುವಂತ ಪ್ರಯತ್ನವನ್ನ ನೀವು ಮಾಡಿ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಒಂದು ಪ್ರಶ್ನೆ ಇದೆ, by explaining Erikson psychosocial theory, how far it's possible to implement in the field of education. Erikson ರವರ ಮನೋ ಸಾಮಾಜಿಕ ಸಿದ್ಧಾಂತವನ್ನು ವಿವರಿಸುತ್ತಾ ಅದು ಎಷ್ಟರ ಮಟ್ಟಿಗೆ ಶೈಕ್ಷಣಿಕ ವಲಯದಲ್ಲಿ ಅನ್ವಯವಾಗುತ್ತೆ ಎನ್ನುವುದನ್ನು ತಿಳಿಸಿ ಅನ್ನುವಂಥದ್ದು ಇಲ್ಲಿ ಮೊದಲನೇ ಪ್ರಶ್ನೆ ಇದೆ. ಅದೇ ರೀತಿಯಾಗಿ ಇಲ್ಲಿ ಸೆಕ್ಷನ್ ಬಿ ಯಲ್ಲಿಯೂ ಕೂಡ ಶೈಕ್ಷಣಿಕ ಮನೋವಿಜ್ಞಾನವು ತರಗತಿ ಉಪಾಧ್ಯಾಯರಿಗೆ ಯಾವ ರೀತಿಯಾಗಿ ಉಪಯೋಗ ಆಗುತ್ತದೆ ಎನ್ನುವುದನ್ನು ಚರ್ಚಿಸಿ ಅಂತ. ಅಂದ್ರೆ ಒಂದು ಪ್ರಶ್ನೆಯಲ್ಲಿ ಸೆಕ್ಷನ್ ಎ ಇದೆ ಮತ್ತು ಸೆಕ್ಷನ್ ಬಿ ಇದೆ ಮತ್ತೊಂದು ಡೆಫಿನೆಟ್ಲಿ ಫಸ್ಟ್ ಯೂನಿಟ್ಗೆ ರಿಲೇಟೆಡ್ ಇದೆ. ಸ್ನೇಹಿತರೆ, ದಯವಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರವನ್ನ ಬರೆಯುವಾಗ ಒಬ್ಬ ಶಿಕ್ಷಕನಾಗಿ ನೀವು ಇದನ್ನ ಹೇಗೆ ಬಳಸಬಲ್ಲಿರಿ ಅನ್ನುವಂತಹದ್ದನ್ನ ಇಟ್ಟುಕೊಂಡು ನೀವು ಅನ್ವಯಾತ್ಮಕವಾದಂತಹ ರೀತಿಯಲ್ಲಿ ಉತ್ತರವನ್ನ ಬರಿಬೇಕು. ಇದನ್ನ ದಯವಿಟ್ಟು ಗಮನಿಸಿ ಮತ್ತು ಕಡ್ಡಾಯವಾಗಿ ಈ ಉತ್ತರವನ್ನು ಕೂಡ ಬರೆಯುವಂತಹ ಸಂದರ್ಭದಲ್ಲಿ ಪರಿವಿಡಿಯನ್ನ index definitely you have to write that without fail. ಇದಕ್ಕೂ ಕೂಡ ನೀವು ಬರಿಬೇಕು. ಸೊ ಇದಕ್ಕೇನು ಇಂಡೆಕ್ಸ್ ಇರ್ತದೆ ಅಂತ ಫಾರ್ ಎಕ್ಸಾಂಪಲ್ ನಾವು ನೋಡೋದಾದ್ರೆ ಮೊದಲನೇ ಆಸ್ ಯೂಶುವಲ್ ಪೀಠಿಕೆಯನ್ನ ಬರಿತೀರಿ, ಶೈಕ್ಷಣಿಕ ಮನೋವಿಜ್ಞಾನದ ಬರೀರಿ. ನೆಕ್ಸ್ಟ್ ತರಗತಿ ಉಪಾಧ್ಯಾಯರು ಅಂದ್ರೆ ಶಿಕ್ಷಕರಿಗೆ ಯಾವ ರೀತಿ ಅನ್ವಯವಾಗ್ತದೆ ಅನ್ನೋದು ಬರೀರಿ. ಆಮೇಲೆ ಅದನ್ನ ಚರ್ಚಿಸಲಾಗಿದೆ ಅನ್ನುವಂಥ ಪಾಯಿಂಟ್ ಅನ್ನ ಬರೆದು, ಇಲ್ಲಿ ಚರ್ಚೆ ಬಂದಾಗ ಉಪಸಂಹಾರ ಬರದೇ ಇದ್ರು ನಡೀತದೆ, ಬರೆದ್ರು ಕೂಡ ಒಳ್ಳೇದು, ತಪ್ಪೇನು ಇಲ್ಲ. ಸೊ ಈ ರೀತಿಯಾಗಿ ವಿತೌಟ್ ಫೇಲ್ ನೀವು ಏನ್ ಬರಿಬೇಕು ಅಂದ್ರೆ ಇಂಡೆಕ್ಸ್ ಅನ್ನ ಪರಿವಿಡಿಯನ್ನ ಬರೆಯಲೇಬೇಕು. ಸ್ನೇಹಿತರೆ, ಅದೇ ರೀತಿಯಾಗಿ ನಾವು ಸೆಕ್ಷನ್ ಸಿ ಎಲ್ಲಿ ನಾವು ನೋಡಿದಾಗ ಅಲ್ಲಿಯೂ ಕೂಡ 4 ಪ್ರಶ್ನೆಗಳಿವೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ 4 ಅಂಕಗಳನ್ನ ಕೊಡಲಾಗ್ತದೆ. ಹೀಗಾಗಿ 4 8 4 ಒಟ್ಟು 16 ಅಂಕಗಳನ್ನ ಅಲ್ಲಿ ಕೊಡಲಾಗ್ತದೆ. ಸೊ ಆ 16 ಅಂಕಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿಯೂ ಕೂಡ answer the following 4 questions by outlining internal choice in about 1 pages. ಅಂದ್ರೆ ಈ 4 ಪ್ರಶ್ನೆಗಳಲ್ಲಿ ಆಂತರಿಕ ಆಯ್ಕೆ ಇದೆ. ಇದರ ಪ್ರಯೋಜನ ಪ್ರತಿಯೊಂದು ಪುಟಕ್ಕೆ ಮೀರಿದ, ಇದು ಒಂದು ಪುಟದಲ್ಲಿ ಮುಗಿಯುತ್ತೆ. ಇವು ನೇರವಾದಂತ ಪ್ರಶ್ನೆಗಳಿರ್ತವೆ. ಇದರಲ್ಲಿ ನಿಮಗೆ ಸಮಯ ಇದ್ದರೆ ಪರಿವಿಡಿ ಬರೆದರೆ ಒಳ್ಳೆಯದೇ, ಬರೆಯೋದಕ್ಕೆ ನಿಮಗೆ ಸಮಯ ಇಲ್ಲ ಬರೆಯದೇ ಇದ್ರೂ ಕೂಡ ನಡೆಯುತ್ತದೆ. ಆದರೆ 10 ಮತ್ತು 6 ಅಂಕಗಳಿಗೆ ಕಡ್ಡಾಯವಾಗಿ ಪರಿವಿಡಿ, you should write index. So ಇಲ್ಲಿ ನೇರವಾದ ಪ್ರಶ್ನೆ ನೋಡಿ, ಮನೋವಿಜ್ಞಾನ ಒಂದು ವರ್ತನಾ ವಿಜ್ಞಾನವಾಗಿದೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಸೊ ಅಂದ್ರೆ ಒಬ್ಬ ಮನೋವಿಜ್ಞಾನಿ ಇದನ್ನ ಏನ್ ಹೇಳ್ತಾರೆ ಅಂತಂದ್ರೆ ಮನೋವಿಜ್ಞಾನ ಒಂದು ವರ್ತನಾ ವಿಜ್ಞಾನ ಆಗಿದೆ ಅನ್ನುವುದನ್ನು ನಿರೂಪಿಸ್ಬೇಕು. ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೆ ಏನು, ಅರ್ಥ ಏನು, ವ್ಯಾಖ್ಯೆ ಏನು, ಇದೆಲ್ಲ ಬರೆಯುವ ಅವಶ್ಯಕತೆ ಇಲ್ಲ. ನೇರವಾಗಿ ಒಂದು ಮನೋವಿಜ್ಞಾನ ವರ್ತನಾ ವಿಜ್ಞಾನವಾಗಿದೆ, ಅದು ಹೇಗೆ ಎನ್ನುವಂಥದ್ದನ್ನು ನಿರೂಪಿಸ್ತಾ ವಿವರಣೆಯನ್ನ ನೀವು ಬರಿಬೇಕು. ಸ್ನೇಹಿತರೆ, ಹೀಗೆ ಒಟ್ಟು section A, section B, section C ಇದೆ. 10 ಅಂಕದ 4 ಪ್ರಶ್ನೆಗಳಿವೆ, 6 ಅಂಕದ 4 ಪ್ರಶ್ನೆಗಳಿವೆ ಮತ್ತು 4 ಅಂಕದ 4 ಪ್ರಶ್ನೆಗಳಿವೆ. ಒಟ್ಟು ಎಲ್ಲವೂ ಸೇರಿ 80 ಅಂಕಗಳ ಪ್ರಶ್ನೆ ಪತ್ರಿಕೆ, ಒಟ್ಟು ಸಮಯ 180 ನಿಮಿಷ ಇದೆ. ಸೊ ಹೀಗಾಗಿ ಸುಮ್ಮನೆ ನಿಮಗೆ ಮಾದರಿಯಾಗಿ ಈ ತರದ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಹೇಳಿದ್ದೀನಿ. ನಿಮಗೆ ನನ್ನ ಯೂಟ್ಯೂಬ್ ಲಿಂಕ್ ಅಲ್ಲೇ ಈ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ ಮಾಡೋಕಿದೆ, ಅಥವಾ ವಾಟ್ಸಪ್ ಅಲ್ಲಿ ಟಾರ್ಗೆಟ್ TET ಅನ್ನುವಂತ ಒಂದು ಗ್ರೂಪ್ ಇದೆ, ಅಲ್ಲಿ ನಿಮಗೆ ಹಲವು ವರ್ಷಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಲಭ್ಯ ಇರ್ತವೆ. ಇಲ್ಲ ಅಂದ್ರೆ ನಿಮ್ಮ ಮಹಾವಿದ್ಯಾಲಯದ ಉಪನ್ಯಾಸಕರನ್ನ ದಯವಿಟ್ಟು ಸಂಪರ್ಕಿಸಿ, ಅದು ಅವ್ರಿಗೆ ನಾನು ಈಗಾಗಲೇ ಅದನ್ನ ಕಳಿಸಿರ್ತೀನಿ, ಅಥವಾ ಅವ್ರ ಕಡೆ ಇದ್ರೂ ಕೂಡ ನಿಮಗೆ ಕೊಡ್ತಾರೆ. ಸೊ ಇಷ್ಟು ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಹೀಗಿರುತ್ತೆ ಅಂತ.